ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತಿನ ವಿಡಿಯೋ ಏನು ಅಂತ ನೀವು ತಮ್ಮೇಲಲ್ಲಿ ನೋಡಿರ್ಬೋದು. ಸತಿಪತಿ ಕಲಹ, ಮನೆಯೊಳಗಡೆ ಯಾವಾಗಲೂ ಜಗಳ ಆಡ್ತಾ ಇರ್ತೀವಿ, ಯಾವಾಗಲೂ ಗಂಡ ಹೆಂಡತಿ ಜಗಳ ಮತ್ತು ಬಂಧು ಬಳಗಗಳಲ್ಲಿ ಜಗಳ, ಯಾಕೆ, ಅದನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಇರುತ್ತೆ ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಟೈಮ್ ಬರುತ್ತೆ, ಓಕೆನಾ? ನೀವು ಆವಾಗ ನನ್ನ ವಿಡಿಯೋ ಎಲ್ಲ ಫಸ್ಟ್ ಟೈಮ್ ವಾಚ್ ಮಾಡ್ಬೋದು. ಹಾಗೆ ನನ್ನ ವಿಡಿಯೋ ಕೊನೆವರೆಗೂ ವಾಚ್ ಮಾಡಿ, ಇದ್ರ ಬಗ್ಗೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ, ಅರ್ಧಕ್ಕೆ ಜಂಪ್ ಆಗಬೇಡಿ. ಮತ್ತು ಹಾಗೆ ಕಮೆಂಟ್ ಹಾಕಿ, ವಿಡಿಯೋ ಬಗ್ಗೆ ಕಮೆಂಟ್ ತಿಳಿಸಿ ಹೆಂಗೆ ಏನು ಅಂತೇಳಿ. ಇದು ಒಂದು ಪೂಜೆ ಮಾಡೋ ಒಂದು ವಸ್ತು, ಇದಕ್ಕೆ ಜವನ ಪೌಡ್ರ್ ಅಂತ ಹೇಳ್ತಾರೆ. ನೀವು ನೋಡಿರ್ಬೋದು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಇವಾಗ ಇದು ಟ್ರೆಂಡ್ ಆಗಿಬಿಟ್ಟಿದೆ. ಆದರೆ ಅದು 100ಕ್ಕೆ 100 ನಿಜ ಫ್ರೆಂಡ್ಸ್. ಆದರೆ ನಾನಂತೂ ಟ್ರೈ ಮಾಡಿದ್ದೀನಿ, ಇದು ತುಂಬ ದಿವಸದಿಂದ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ತುಂಬ ಘಮ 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 ಅನ್ನತ್ತೆ ಮನೆ ತುಂಬಲು ಇದನ್ನು ಯೂಸ್ ಮಾಡಿದ್ರೆ. ಏನು ಯೂಸ್ ಮಾಡಿದ ತಕ್ಷಣ ಏನಾಗ್ಬಿಡುತ್ತೆ ಅವೆಲ್ಲ ಏನಿಲ್ಲ, ನೀವು ಟ್ರೈ ಮಾಡಿ ನೋಡಿ ಗೊತ್ತಾಗುತ್ತೆ. ಒಂದು ಸತಿ ಪೌಡ್ರು ತೊಗೊಂಡು ಬಂದು ಮನೇಲಿ ಪೂಜೆ ಮಾಡಬೇಕಾದ್ರೆ ಈ ಪೌಡ್ರನ್ನ ದೀಪಕ್ಕೆ ಮತ್ತು ನಾವು ಸಾಂಬ್ರಾಣಿ ಎಲ್ಲ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಒಂದು ಚಿಟ್ಕಿ, ಒಂದೇ ಒಂದು ಚಿಟ್ಕಿ ತೊಗೊಂಡು ಇದರೊಳಗೆ ಉದುರಿಸಿದ್ರೆ ಸಾಕು, ನೀವು ಮನೆಯೆಲ್ಲ ಘಮ್ ಅನ್ನತ್ತೆ. ಮತ್ತು ಇದ್ರದ್ದು ಸ್ಮೆಲ್ಲಿಂದ ಮನೇಲಿರೋ ಎಲ್ಲ ಏನು ಬ್ಯಾಡ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ. ಆದ್ದರಿಂದ ಮನೇಲಿ ಎಲ್ಲರೂ ಶಾಂತವಾಗಿರ್ಬೋದು. ಯಾವಾಗಲೂ ಕಯ್ಯ ಕಯ್ಯ ಬ ಅಂತ ಜಗಳ ಆಡ್ತಾನೇ ಇರ್ತಾರೆ. ಮತ್ತು ಯಾವಾಗಲೂ ಏನು ಹೇಳ್ತಾರೆ, ಒಂದು ಮನಃಶಾಂತಿ ಇರೋದಿಲ್ಲ ಮನೇಲಿ. ಈ ಸ್ಮೆಲ್ಲಿಂದ ಮನೆ ಒಳಗಡೆ ಈ ಸ್ಮೆಲ್ ಬರೋದ್ರಿಂದ ಇದೆಲ್ಲ ಎನರ್ಜಿ ಎಲ್ಲ ಹೊರ್ಗಡೆ ಹೋಗಿ ಮತ್ತು ಮನೆ ಯಾವಾಗಲೂ ಶಾಂತವಾಗಿರುತ್ತೆ. ಆದ್ದರಿಂದ ಸತಿಪತಿ ಕಲಹ ಕಮ್ಮಿ ಆಗುತ್ತೆ, ಯಾವಾಗಲೂ ಪೀಸ್ಫುಲ್ಲಾಗಿರ್ತಾರೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದನ್ನು ತೋರಿಸಿದ್ದೀನಿ ನಿಮಗೆ ಹೆಸರು ಎಲ್ಲ ನೀಟಾಗಿ. ನೀವು ಹೋಗಿ ಮತ್ತು ಈ ಗಂಧದ ಕಡ್ಡಿ ಸಾಂಬ್ರಾಣಿ ಎಲ್ಲ ಮಾರ್ತಾರಲ್ಲ, ಆ ಅಂಗಡಿಗೆ ಹೋಗಿ ಕೇಳಿ ನೋಡಿ, ಕೊಡ್ತಾರೆ. ಜವನ ಪೌಡ್ರು ಕೊಡಿ ಅಂತ ಕೇಳಿ ಕೊಡ್ತಾರೆ. ತಗೊಂಡು ಬಂದು ನೀವು ಸಾಂಬ್ರಾಣಿ ಜೊತೆ ಯೂಸ್ ಮಾಡಿ. ಸಾಂಬ್ರಾಣಿಗೂ ಹಾಕ್ಬೋದು, ಇಲ್ಲಾಂದರೆ ಡೈಲಿ ದೀಪ ಹಚ್ತೀರಲ್ಲ, ದೀಪದ ಉರಿತಾ ಇರುತ್ತಲ್ಲ, ಅದರೊಳಗೆ ಒಂದು ಚಿಟಿಕೆ ಹಾಕಿದ್ರೆ ಸಾಕು, ಮನೆಯೆಲ್ಲ ದೀಪದ ಜೊತೆಗೇ ಘಮ ಘಮ ಅನ್ನತ್ತೆ. ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆ ಸಾಯಂಕಾಲ ಮನೇಲಿ ಇದನ್ನು ಯೂಸ್ ಮಾಡಿ ನೋಡಿ. ಇದೊಂದು ಸ್ವಲ್ಪನೇ ಇರೋದು ಅನಿಸುತ್ತೆ, 60 ರೂಪಾಯಿಗೆ ಇಷ್ಟೇ ಬರೋದು, ಆದರೂ ಇದು ತುಂಬ ದಿವಸ ಬಾಳಿಕೆ ಬರುತ್ತೆ. ಅದೊಂದು ಚೂರು ಮುಟ್ಸಿದ್ರೆ ಸಾಕು, ಅಷ್ಟು ಸ್ಮೆಲ್ಲು ಘಮ್ ಅಂತ ಇರುತ್ತೆ. ನೀವು ಇದನ್ನು ಟ್ರೈ ಮಾಡಿ. ನಾನು ಟ್ರೈ ಮಾಡಿದ್ದೀನಿ, ಪ್ರಯೋಗ ಮಾಡಿದ್ದೀನಿ. ನೀವು ಪ್ರಯೋಗ ಮಾಡಿ ಟ್ರೈ ಮಾಡಿ ಅದ್ರ ಬಗ್ಗೆ ಕಮೆಂಟ್ ಹಾಕಿ ತಿಳಿಸಿ ಏನನ್ನಿಸ್ತು ಅಂತ.
ಇದು ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ನನಗೆ ಇದು ಅನುಭವಕ್ಕೆ ಬಂದಿರೋದ್ರಿಂದ ನಾನು ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೀವುಗಳೆಲ್ಲಾದರೂ ಇದನ್ನು ನೋಡಿದ್ದೀರಾ ಇಲ್ವಾ, ಇದು ಹೊಸ್ತಾ ಅಂತ ನಿಮ್ಗೇನಾರು ಅನ್ನಿಸ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದ್ರ ಹೆಸರು ಜವನ ಅಂತ. ಜವನ ಪೌಡ್ರ್ ಅಂತ ಕೇಳಿದ್ರೆ ಕೊಡ್ತಾರೆ. ಸುಮ್ಮನೆ ಹೋಗಿ ಸುಮ್ಮನೆ ಜವನ ಪೌಡ್ರು ಕೊಡಿ ಅಂದರೆ ಸಾಕು, ಕೊಡ್ತಾರೆ. 2-3 ಥರ ರೈಟ್ ಇದೆ, ಚಿಕ್ಕದು ಇದೆ, ದೊಡ್ಡದು ಇದೆ. ಒಂದು ಚಿಕ್ಕದು ತೊಗೊಂಡು ಬಂದು ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಮತ್ತೆ ಮತ್ತೆ ಹೋಗಿ ತೊಗೊಂಡು ಬರ್ತೀರಿ. ಮತ್ತು ಇದನ್ನು ಮನೆ ಒಳಗಡೆ ಬಟ್ಟೆ ಮತ್ತು ಬೀರು ದುಡ್ಡು ಗಿಡ್ಡು ಎಲ್ಲ ಇಡ್ತೀವಲ್ಲ, ಆ ಜಾಗದಲ್ಲೂ ಇಟ್ರೂ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಆ ಜಾಗದಲ್ಲಿ ಬಟ್ಟೆಗಳೆಲ್ಲ ಇಟ್ಟಿರ್ತೀವಲ್ಲ, ಅಲ್ಲಿ ಇದನ್ನೊಂದು ಸ್ವಲ್ಪ ಓಪನ್ ಮಾಡಿ ಇದಕ್ಕೊಂದು ಹೋಲ್ ಏನಾರು ಮಾಡಿ ಅದ್ರ ಬಟ್ಟೆ ಒಳಗಡೆ ಇಟ್ಬಿಟ್ರೆ ಬಟ್ಟೆ ಕೂಡ ಘಮ ಘಮ ಅಂತ ಇರುತ್ತೆ. ನಾವು ಎಷ್ಟು ಘಮ ಅಂತ ಇರ್ತೀವೋ ಅಷ್ಟು ಪೀಸ್ಫುಲ್ಲಾಗಿರ್ತೀವಿ, ಅಷ್ಟೇ ಶಾಂತವಾಗಿರ್ತೀವಿ. ಯಾವಾಗಲೂ ಕ್ಲೀನಾಗಿರಬೇಕು, ಯಾವಾಗಲೂ ಮಡಿಯಾಗಿರಬೇಕು. ಈ ಥರ ಸ್ಮೆಲ್ಲೆಲ್ಲ ಮನೆ ಒಳಗಡೆ ಘಮ ಅಂತ ಇದ್ದರೆ ಮನೆ ಯಾವಾಗಲೂ ದೇವಸ್ಥಾನದ ಥರ ಒಂದು ಇದಿರುತ್ತೆ. ಹಾಗೆ ಮನೆಯಲ್ಲೂ ದುಡ್ಡು ಕಾಸು ತುಂಬ ಚೆನ್ನಾಗಿ ಓಡಾಡುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ದುಡ್ಡು ಕಾಸಿನ ಜೊತೆಲೂ ಒಂದಿಟ್ಟು ವಿಡಿಯೋ ಹಾಕಿದ್ದೀನಿ. ಯಾಕೆ ಅಂದರೆ ನನಗಿದು ಅನುಭವಕ್ಕೆ ಬಂತು, ಹೌದು ನಿಜ, ಇದನ್ನು ಯೂಸ್ ಮಾಡೋದ್ರಿಂದ ಆ ಥರ ಚೇಂಜಸ್ ಆಗಿದೆ. ನಿಮಗೂ ಚೇಂಜಸ್ ಆಗುತ್ತೆ ಅಂತ ಅನಿಸಿದ್ರೆ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟಲ್ಲಿ ತಿಳಿಸಿ ಇದನ್ನು ಯಾವ ಥರ ಯೂಸ್ ಮಾಡಿದೆ ಅಂದರೆ, ನಾನು ಇದನ್ನು ಒಂದು ಸ್ವಲ್ಪ ಚಿಟಿಕಿ ಧೂಪಕ್ಕೆ ಹಾಕ್ತೀನಿ, ಒಂದು ಸ್ವಲ್ಪ ಮತ್ತು ದೀಪ ಉರಿತಾ ಇರುತ್ತಲ್ಲ, ದೀಪದ ಬತ್ತಿಗೆ ಹಾಕ್ತೀನಿ, ಮತ್ತು ಇದನ್ನು ಸ್ವಲ್ಪ ಬಟ್ಟೆಗೆ ಯೂಸ್ ಮಾಡ್ತೀನಿ. ಇದಿಷ್ಟೇ ನಾನು ಯೂಸ್ ಮಾಡೋದು. ತುಂಬ ಪೀಸ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಯೂಸ್ ಮಾಡಿ. ಮನೇಲಿ ಯಾವ್ದಾದ್ರು ಸತಿಪತಿ ಕಲಹ ಜಗಳ ಏನಾರು ಇತ್ತು ಅನ್ನೋದಿದ್ದರೆ ಮಾಯ ಆಗುತ್ತೆ, ಎಲ್ಲರೂ ಖುಷಿ ಖುಷಿಯಾಗಿರ್ಬೋದು. ಸತಿಪತಿ ಅಂತಲ್ಲ, ಮನೇಲಿ ಎಲ್ಲ ಬಂಧು ಬಳಗ ಎಲ್ಲರೂ ಖುಷಿಯಾಗಿರ್ಬೋದು, ಎಲ್ಲರೂ ಚೆನ್ನಾಗಿರ್ಬೋದು. ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you friends, thank you.